Hello friends, ನಮಸ್ತೆ ಎಲ್ರಿಗೂ. ನಾನು ಆಶಾ. Welcome back to my YouTube channel. ಸಾಮಾನ್ಯವಾಗಿ ನಾವು ಮನೆಯಲ್ಲಿ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟನ್ನ ಮಾಡ್ತಾನೆ ಇರ್ತೀವಿ. ಬಟ್ ಅವರೆಕಾಳು ಸೀಸನ್ ಬಂದಾಗ ಈ ತರ ಸಾಫ್ಟ್ ಆಗಿ ಅವರೆಕಾಳು ಉಪ್ಪಿಟ್ಟನ್ನ ಒಂದ್ಸಲ ಟ್ರೈ ಮಾಡಿ ಬನ್ನಿ, ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಸೇರಿಸ್ಕೊಳ್ಳಿ. ಇದು ರವೆ ಹುರಿಲಿಕ್ಕೆ. ಈ ರೀತಿ ಎಣ್ಣೆ ಸೇರಿಸ್ಕೊಂಡು ಹುರಿಯೋದ್ರಿಂದ ರವೆ ತಳ ಹಿಡಿಯೋದಿಲ್ಲ, ಹಾಗೆ ಕಪ್ಪಾಗೋದಿಲ್ಲ. ಈಗ 1 ಕಪ್ಪಷ್ಟು ರವೆನ ತಗೊಂಡು, ಇದು ಉಪ್ಪಿಟ್ಟು ರವೆ ಅಥವಾ ಬಾಂಬೆ ರವೆ ಅಂತ ಏನ್ ಕರೀತಾರೆ ಅದು ಬಿಳಿ ರವೆ. ನೀವು ಬನ್ಸಿ ರವೆನಲ್ಲಿ ಕೂಡ ಮಾಡ್ಕೋಬಹುದು. ನೋಡಿ, ಇವಾಗ ಇದನ್ನ ಕೆಂಪಾಗಿ ಚೆನ್ನಾಗಿ ಕಲರ್ ಬರೋವರೆಗೂ, ಆ ರವೆನಲ್ಲಿರುವಂತ ಹಸಿ ಸ್ಮೆಲ್ ಎಲ್ಲ ಕಡಿಮೆ ಆಗೋವರೆಗೂ ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ರವೆ ಹುರಿದಿದ್ದಾಯ್ತು. ಒಂದು ಕುಕ್ಕರ್ನಲ್ಲಿ 4 ಸ್ಪೂನ್ ಅಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನಾನು ಕುಕ್ಕರ್ನಲ್ಲಿ ಮಾಡ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ಬೇಗನೆ ಅವರೆಕಾಳು ಕೂಡ ಬೇಯುತ್ತೆ ಅಂತ. ಒಂದ್ ಅರ್ಧ ಸ್ಪೂನ್ ಅಷ್ಟು ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿ, 3ರಿಂದ 4 ಮೀಡಿಯಂ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕುಕ್ಕರಲ್ಲಿ ಮಾಡಿದ್ರೆ ತುಂಬಾ ಕಡಿಮೆ ಸಮಯನ ಕೂಡ ಉಳಿಯುತ್ತೆ. ಯಾಕಂದ್ರೆ ನಾವು ಅವರೆಕಾಳನ್ನ ಸಪ್ರೇಟ್ ಆಗಿ ಬೇಯಿಸೇನ್ ಹಾಕ್ತಾ ಇಲ್ಲ, ಇದ್ರ ಜೊತೆನೆ ಅವರೆಕಾಳನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಲೈಟ್ ಆಗಿ ಫ್ರೈ ಆದಾಗ ನಾನು 1 ಕಪ್ಪಷ್ಟು ಅವರೆಕಾಳನ್ನ ತಗೊಂಡಿದ್ದೀನಿ. ರವೆ ಯಾವ ಕಪ್ಪಲ್ಲಿ ತಗೊಂಡಿದ್ದೀನೋ ಅವರೆಕಾಳನ್ನು ಅಷ್ಟೇ ಕ್ವಾಂಟಿಟಿನಲ್ಲಿ ತಗೊಂಡಿದ್ದೀನಿ. ಯಾಕಂದ್ರೆ ಅವರೆಕಾಳು ಜಾಸ್ತಿ ಇತ್ತಂದ್ರೆ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಸ್ವಲ್ಪ ತರಕಾರಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾರೆಟು, 1 ಕಪ್ಪಷ್ಟು ಕ್ಯಾರೆಟ್ ತಗೊಂಡಿದ್ದೀನಿ. ಬೀನ್ಸ್ ಕೂಡ ಸೇರ್ಸ್ಕೊತಾ ಇದ್ದೀನಿ. ಇದಕ್ಕೂ 1 ಕಪ್ಪಷ್ಟು ಬೀನ್ಸ್ ಕೂಡ ತಗೊಂಡಿದ್ದೀನಿ. ನೀವು ಬರೀ ಅವರೆಕಾಳನ್ನ ಉಪಯೋಗಿಸ್ಕೊಂಡು ಕೂಡ ಮಾಡ್ಕೋಬಹುದು, ತರಕಾರಿ ಯಾವ್ದು ಬೇಡ ಅಂದ್ರೆ. ಹಾಗೆ ಒಂದು ಮೀಡಿಯಂ ಸೈಜು ಟೊಮೊಟೊನ ಸೇರ್ಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಸಾಫ್ಟ್ ಆದ್ರೆ ಸಾಕು. ಇವಾಗ ಸಾಫ್ಟ್ ಆದ್ಮೇಲೆ ನಾನು 1 ಕಪ್ಪು ರವೆಗೆ 3 ಕಪ್ಪಷ್ಟು ನೀರ್ನ ಸೇರ್ಸ್ಕೊತಾ ಇದ್ದೀನಿ. ನಾವು ಯಾವ ಕಪ್ಪು ಮೆಜರ್ಮೆಂಟ್ ತಗೊಂಡಿರ್ತೀವೋ ಅದೇ ಕಪ್ಪಲ್ಲಿ 3 ಕಪ್ಪಷ್ಟು ನೀರ್ನ ಸೇರ್ಸ್ಕೊತಾ ಇದ್ದೀನಿ. ಈಗ ರುಚಿಗೆ ಎಷ್ಟ್ ಬೇಕೋ ಅಷ್ಟು ಕಲ್ಲುಪ್ಪನ್ನ ಕೂಡ ಸೇರ್ಸ್ಕೊಂಡಿದೀನಿ. ಈ ಉಪ್ಪಿಟ್ಟಿಗೆ ಸಬ್ಸಿಗೆ ಸೊಪ್ಪು ಅಂದ್ರೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ 1 ಕಪ್ಪಷ್ಟು ಸಬ್ಸಿಗೆ ಸೊಪ್ಪು, 1 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಸಣ್ಣದಾಗೆ ಹೆಚ್ಚಿ ಸೇರ್ಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ತರಕಾರಿ ಎಲ್ಲ ಜಾಸ್ತಿ ಫ್ರೈ ಮಾಡಿಲ್ಲ, ಯಾಕಂದ್ರೆ ಕುಕ್ಕರ್ನಲ್ಲಿ ಒಂದ್ ವಿಷಲ್ ತೆಗಿತೀನಿ, ಬೇಗ ಅವರೆಕಾಳೆಲ್ಲ ಬೇಯ್ಬೇಕಲ್ವಾ. ಈಗ ಅವರೆಕಾಳು ಕೂಡ ಬೆಂದಿದೆ ನೋಡಿ. ಒಂದ್ ವಿಷಲ್ ತೆಗೆಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಸ್ವಲ್ಪ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಈ ಉಪ್ಪಿಟ್ಟಿಗೆ ಕಾಯಿ ತುರಿ ಸೇರ್ಸೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬಹುದು.
ಈಗ ಇನ್ನೊಂದ್ಸಲ ಲೈಟಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಕುದಿಬೇಕಾದ್ರೆ ನೋಡಿ ಈ ರೀತಿ ಎಣ್ಣೆ ಎಲ್ಲ ಮೇಲ್ ಬರ್ಬೇಕು. ಆಗ ನಾವು ರವೆನ ಸೇರ್ಸ್ಕೋಬೇಕಾಗುತ್ತೆ. ಗಂಟೇನಾಗೋದಿಲ್ಲ, ಯಾಕಂದ್ರೆ ಅವರೆಕಾಳು ತರಕಾರಿ ಎಲ್ಲ ಹಾಕೋದ್ರಿಂದ ಗಂಟೇನಾಗೋದಿಲ್ಲ. ಈ ರೀತಿ ನಿಧಾನಕ್ಕೆ ಸ್ವಲ್ಪ ರವೆ ಇನ್ ಸ್ವಲ್ಪ ಬೇಕು ಅನ್ನುವಾಗ್ಲೇನೆ ನೋಡಿ ಈ ಹದದಲ್ಲಿ ರವೆನ ಹಾಕೋದನ್ನ ನಿಲ್ಲಿಸ್ಬೇಕು. ಯಾಕಂದ್ರೆ ಉಪ್ಪಿಟ್ಟಂದ್ರೆ ಅದು ಅರಳ್ಕೊಳ್ಳುತ್ತೆ ರವೆ. ನೋಡಿ ಇವಾಗ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ರವೆನ ಅರಳಿಸ್ಕೊತಾ ಇದ್ದೀನಿ. ಸೂಪರ್ ಆಗಿ ಉಪ್ಪಿಟ್ಟು ಕೂಡ ರೆಡಿ ಆಗಿರುತ್ತೆ. ಸ್ವಲ್ಪ ಸಾಫ್ಟ್ ಆಗಿ ಬೇಕಂದ್ರೆ ರವೆ ಸ್ವಲ್ಪ ಕಡಿಮೆ ಹಾಕೊಂಡ್ರೆ ಅಷ್ಟೇ ಸಾಫ್ಟ್ ಆಗಿ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಎಷ್ಟು ಈಸಿಯಾಗಿ ಅವರೆಕಾಳು ಉಪ್ಪಿಟ್ಟನ್ನ ಮನೆಯಲ್ಲೇ ಮಾಡ್ಕೋಬೋದಂತ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ಈಸಿ ಸಿಂಪಲ್ ರೆಸಿಪೀಸ್ಗಾಗಿ ಫ್ಲೇವರ್ಸ್ ಆಫ್ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching.